ಮೂರು ಟೇಬಲ್ ಸ್ಪೂನ್ ಎಣ್ಣೆ.
ಹ್ಮ್
ಎಣ್ಣೆ ಹಾಕಿದೀನಿ ಹಿಂದೆ.
ಇದೇನು chicken dry fry.
ಹ್ಞೂ.
ಕರಿಬೇವು ಇದೆ. ಇದು chicken dry fry masala ಅವತ್ತು ರೆಡಿ ಮಾಡಿದಲ್ಲ.
ಹ್ಞೂ. ಈರುಳ್ಳಿ,
ಈರುಳ್ಳಿ,
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಫ್ರೈ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಒಂದು ಐದು ಐದರಿಂದ ಆರು,
ಐದರಿಂದ ಆರು ಹಸಿಮೆಣಸಿನ್ಕಾಯಿ, ಟೊಮೊಟೊ,
ಚಿಟಿಕೆಯಷ್ಟು ಅರಿಶಿನ.
ಒಂದು ಚಿಟಿಕೆ ಅರಿಶಿನ.
ಸ್ವಲ್ಪ ಟೊಮೊಟೊ ಫ್ರೈ ಆದಮೇಲೆ ಚಿಕನ್.
ಸುಮಾರು ಇದಕ್ಕೆ ಒಂದು ಎರಡು ಕೆ ಜಿಯಷ್ಟು ಚಿಕನ್ ಇದೆ.
ನೀನ್ ಫೋನ್ ಕಡೆ ಕಿಡ್ಕೊಬೇಡ ನೀನು ಸುಮ್ಮನಿರು. ಚಾಕು ಚಾಕು.
ನಿನಗೆ ಕೇಳ್ತಾರ.
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೊಟೊ ಫ್ರೈ ಆಗಿರೋದೆಲ್ಲ ಕೆಳಗಡೆ ಇರುತ್ತಲ್ಲ, ಅದು ಚಿಕನ್ಗೆ ಎಲ್ಲ ಕಡೆ ಸೇರೋ ಥರ ಮಿಕ್ಸ್ ಮಾಡ್ಕೊಬೇಕು.
ಏನ್ ತುರ್ತ ಉಣ್ಕೋಬೇಕು ಅಕ್ಕ.
ಉಪ್ಪು ಅವ್ರಿಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಎತ್ತಂತ ಕಿತ್ತಾಕೊಂಡು ಉಣ್ಸ್ಬೇಕಂತ ಹಂಗ ಆಗ್ಬಾರ್ದು.
ಹ್ಞೂ, ಇವಾಗ
ನೋಡಿ, ಈಗ ನೀವು ಚಿಕನ್ ಸ್ವಲ್ಪ ಎಲ್ಲ ನೀರು ಬಿಟ್ಕೊಂಡಿದೆ. ಈಗ ಹಾಕ್ತಾ ಇರೋದೇನೆಂದರೆ chicken dry fry ಮಾಡೋದಕ್ಕೆ ಮಸಾಲೆ ಎಷ್ಟು ಹಾಕ್ಬೇಕಾ?
ನಾಲ್ಕರಿಂದ ಐದು ಸ್ಪೂನ್.
ನಾಲ್ಕರಿಂದ ಐದು ಟೀ ಸ್ಪೂನಲ್ಲಿ ಈ ಮಸಾಲೆನ ಹಾಕ್ಕೊಬೇಕು. ಇದೇ ತುಂಬ ಇಂಪಾರ್ಟೆಂಟ್.
ಆಮೇಲೆ ರೆಡಿ.
Chicken dry fry masala ಇದನ್ನು ಮನೇಲೇ ಮಾಡ್ಕೊಂಡಿದ್ದು, ಮನೆ ಮಾಡಿದ್ವಿ, ಬಟ್ ಅವಾಗ ವಿಡಿಯೋ ಮಾಡಿದ್ದೆ, ಅದೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಈ ಥರ ಚಿಕನ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವಂತೂ ಫುಲ್ಲು ಬ್ಯಾಟಿಂಗು, ನನಗೋಸ್ಕರನೇ ಈ ಥರ ಚಿಕನ್ ಮಾಡ್ತಾ ಇರೋದು. ಉರಿ ಕಮ್ಮಿ ಮಾಡ್ಕೊ ಸ್ವಲ್ಪ.
ಬಾಣಲೆ ಆಗಿದ್ದು ಸಾಕಾಗೋದು.
ಹಾಂ, ದೊಡ್ಡ ಬಾಣಲಿಗೆ ಇಟ್ಕೊಂಡಿರೋ ಆಗಿತ್ತು. ಅದರಲ್ಲೇನೋ ಇದನ್ನ ಇಟ್ಟಿದೆಯಲ್ಲ ಉಂಡೆ. ಇದು ನೋಡ್ತಾ ಇರೋ ಒಂಥರ ಪೆಪ್ಪರ್ ಡ್ರೈ ಚಿಕನ್ ಥರ ಕಾಣಿಸ್ತಾ ಇರುತ್ತೆ.
ಕೊತ್ತಂಬರಿ ಸೊಪ್ಪು,
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಕ್ಕೆ ಬೇರೆ ಮಸಾಲೆ ಏನು ಹಾಕಂಗಿಲ್ಲ.
ಒಂದು ಗ್ಲಾಸ್ ನೀರು.
ಒಂದು ಗ್ಲಾಸ್ ನೀರು.
ಅದು ಚೆನ್ನಾಗಿ ಬೇಯ್ಕೋಬೇಕು, ಫುಲ್ ಡ್ರೈ ಆಗಿ.
ಪಕ್ಕದಲ್ಲೇ ಮುದ್ದೆ ಪಾತ್ರೆ ಕೂಡ ಇದೆ, ಮುದ್ದೆನೂ ರೆಡಿ ಆಗ್ತಾ ಇದೆ. ಅಷ್ಟೇ, ಈಗ ಮುಚ್ಚಿಟ್ಟದ.
ಹ್ಞೂ, ಅದು ಫುಲ್ ರೆಡಿ ಆದಮೇಲೆ ಆಮೇಲೆ ತೋರಿಸೋಣ.
Chicken dry fry ready. ಆಹಾ, ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಪ್ಲೇಟ್ಗೆ ಹಾಕೊಳ್ಳೋದೆ, ಬ್ಯಾಟಿಂಗ್ ಮಾಡ್ತಾ ಇರೋದೆ.
ಸ್ವಲ್ಪ ಚೆನ್ನಾಗಿ ಹೋಗುತ್ತೆ.
ಆಹಾ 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 ಆಹಾ. ಪರಮಾತ್ಮ, ವಾವ್, ಸೂಪರ್.
ತಿನ್ನು ಪ್ಲೇಟು.
ಹ್ಞೂ ಕಾಸ್ಕೊಡ್ತೀನಿ ತಡಿಲ.
ಅಪ್ಪಲ್ ಚೀಸ್ ಲೆಗ್ ಪೀಸ್ ಅಲ್ಲ.
ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ.
ಚೆನ್ನಾಗಿ ಬೆಂದಾಗಿದೆ.
Leg piece.
ಹಾಂ, ಇದನ್ನ ಇಟ್ಬಿಟ್ಟು ಕುತ್ಕೊಂಬಿಟ್ನಲ್ಲ, ಚೆನ್ನಾಗಿ ಬೆಂದೇ ಹೋಗುತ್ತೆ.
ಚಿಕನ್ ಸೂಪರ್ ಆಗೈತೆ. ಹ್ಞೂ,
ಫಾಸ್ಟಾಗಿ ಇಸ್ಕೊಡ್ತೀನಿ.
ಸೂಪರ್.